ಆ ಬಾಲಕ ಮೊನ್ನೆ ಎಂದಿನಂತೆ ಬೆಳಗ್ಗೆ ತನ್ನ ಶಾಲೆಗೆ ಹೊರಟಿದ್ದ. ಬೆಳ್ಳಂಬೆಳಗ್ಗೆ ತಮ್ಮ ಕೈಚಳಕ ತೋರಿಸೋಕೆ ರೆಡಿಯಾಗಿದ್ದ ಕಿಡ್ನಾಪರ್ಸ್ ಆ ಬಾಲಕನ ಮೇಲೆ ಕಣ್ಣಿಟ್ಟಿದ್ರು. ಕೊನೆಗೆ ಅಡ್ರೆಸ್ ಕೇಳೋ ನೆಪದಲ್ಲಿ ಬಾಲಕನನ್ನ ನೈಸ್ ಮಾಡಿದ ದುಷ್ಕರ್ಮಿಗಳು ತಮ್ಮ ಕೆಲಸವನ್ನ ಸಾಧಿಸೇ ಬಿಟ್ರು. ಆದ್ರೆ ಮುಂದೆ ನಡೆದಿದ್ದು ಮಾತ್ರ ಸಿನಿಮೀಯ ರೀತಿಯ ಸ್ಟೋರಿ.
ದಿನಾಂಕ 27/1/2017. ಸಮಯ ಬೆಳಿಗ್ಗೆ 8:55. ಸ್ಥಳ doddabidarakallu, Bengaluru. Bengaluru ಉತ್ತರ ತಾಲೂಕಿನ ದೊಡ್ಡಬಿದ್ರುಕಲ್ಲಿನ ನಿವಾಸಿ ದಿಲೀಪ್ ಇದೇ ತಿಂಗಳು 27ರಂದು ನಿತ್ಯದಂತೆ ಶಾಲೆಗೆ ಹೊರಟಿದ್ದ. ನಾಗರಾಜ್ ಹಾಗೂ ರೇಣುಕಮ್ಮ ದಂಪತಿಯ ಪುತ್ರ ದಿಲೀಪ್ಗೆ ಶಾಲೆಯ ಮಾರ್ಗದಲ್ಲಿ ದುಷ್ಕರ್ಮಿಗಳು ತನಗಾಗಿ ಕಾದು ಕುಳಿತಿದ್ದಾರೆ ಅನ್ನೋ ಸಣ್ಣ ಸುಳಿವು ಇರಲಿಲ್ಲ. ಕೆಂಪು ಬಣ್ಣದ ಮಾರುತಿ ಕಾರ್ನಲ್ಲಿ ಕುಳಿತಿದ್ದ 6 ಜನರ ಖದೀಮರ ತಂಡ ದಿಲೀಪ್ನನ್ನ ಅಡ್ರೆಸ್ ಕೇಳುವ ನೆಪದಲ್ಲಿ ಕಾರ್ ಹತ್ತಿರ ಕರೆದಿದ್ದಾರೆ. ದಿಲೀಪ್ ಕಾರ್ ಸಮೀಪಿಸುತ್ತಲೇ ಬಾಯಿಗೆ ಕರ್ಚೀಫ್ ಹಿಡಿದಿರೋ ಕಿಡ್ನಾಪರ್ಸ್ ಆತನನ್ನ ಅಪರಿಚಿತ ಸ್ಥಳಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ. ಸಿನಿಮೀಯ ರೀತಿಯಲ್ಲಿ ಎಸ್ಕೇಪ್ ಆದ ದಿಲೀಪ್. ಸ್ಪ್ರೇ ಮೂಲಕ ಬಾಲಕ ಪ್ರಜ್ಞೆ ತಪ್ಪುವಂತೆ ಮಾಡಿರೋ ದುಷ್ಕರ್ಮಿಗಳು ನಂತರ ಆತನನ್ನ ಬಿಡದಿಯ ಬಳಿ ಇರೋ ಶೆಡ್ ಒಂದರಲ್ಲಿ ಕೂಡಿ ಹಾಕಿದ್ದಾರೆ. ಪೋಷಕರಿಂದ ಹಣ ಪೀಕೋ ಸ್ಕೆಚ್ ಹಾಕಿರೋ ಕಿಡ್ನಾಪರ್ಸ್ ಬಾಲಕನ ಪೂರ್ವಾಪರ ವಿಚಾರಿಸಿದ್ದಾರೆ. ಅಲ್ಲದೆ ಬಾಲಕ ದಿಲೀಪ್ನ ಮುಂದೆ ಕಂಠಪೂರ್ತಿ ಕುಡಿದಿರೋ ಅಪಹರಣಕಾರರು ಬಾಲಕನಿಗೆ ಅನ್ನ ನೀರು ಕೊಡದೆ ಹಿಂಸಿಸಿದ್ದಾರೆ. ಮಧ್ಯಾಹ್ನ 3 ಗಂಟೆ ಸುಮಾರಿಗೆ ಕುಡಿದ ಮತ್ತಿನಲ್ಲಿದ್ದ ದುಷ್ಕರ್ಮಿಯೊಬ್ಬನಿಗೆ ಕಚ್ಚಿ ಅಲ್ಲಿಂದ ಪರಾರಿಯಾಗಿರೋ ದಿಲೀಪ್ ತಡರಾತ್ರಿ ತನ್ನ ಮನೆ ಸೇರಿದ್ದಾನೆ.
ಡ್ರಿಂಕ್ಸ್ ಮಾಡಿ ಬಂದ್ಬಿಟ್ಟು ಒಂದು ಅಂಕಲ್ಲು ಸೀಮೆಣ್ಣೆ ಸುರಿದು ಬೆಂಕಿ ಹಚ್ಚೋಕೆ ಬಂದರು. ನನಗೆ ಬಾಯಿದಲ್ಲಿ ಸೀಮೆಣ್ಣೆ ಸುರಿತಿದ್ರಲ್ಲ, ಕೈಯಲ್ಲಿ ಹಿಂಗೆ ಅಂದೆ, ಸೀಮೆಣ್ಣೆ ಬಾಕ್ಸ್ ಬಿದ್ದೋಯ್ತು. ಆಮೇಲೆ ನನ್ನೇ ತೆಳ್ಚ ಅಂದ್ಬಿಟ್ಟು ತಿರ್ಗಾ ಹೊಡ್ಯಕ್ಕೆ ಬಂದರು. ಕೈ ಹಿಡ್ಕೊಂಡು ಕೈ ಕಚ್ಬಿಟ್ಟು ಓಡಿ ಬಂದ್ಬಿಟ್ಟೆ. ಆಮೇಲೆ ಒಂದು ಅಜ್ಜಿನ ಕೇಳಿದೆ, ಇದು ಯಾವ ಊರು, ಬಸ್ ಸ್ಟ್ಯಾಂಡ್ ಎಲ್ಲಿ ಬರುತ್ತೆ ಅಂತ. ಆ ಅಜ್ಜಿ ಇದು ಬಿಡದಿ ಬಸ್ ಸ್ಟ್ಯಾಂಡ್ ಅಲ್ಲಿ ಮೇಲೆ ಬರುತ್ತೆ ಹೋಗು ಅಂದರು. ನಾನು ಹೋಗಿ ಆಮೇಲೆ ಬಸ್ ಹತ್ಕೊಂಡು ಬಂದೆ.
ಇತ್ತ ಸ್ಕೂಲ್ಗೆ ಹೋದ ಮಗ ರಾತ್ರಿ 8 ಗಂಟೆಯಾದ್ರೂ ಮನೆಗೆ ಬರದೇ ಇರುವುದನ್ನ ಕಂಡು ದಿಲೀಪ್ ಹೆತ್ತವರು ಅಕ್ಷರಶಃ ದಿಗಿಲುಕೊಂಡಿದ್ರು. ಅಕ್ಕಪಕ್ಕದವರನ್ನ ವಿಚಾರಿಸಿದ್ರೂ ಪ್ರಯೋಜನವಾಗದೇ ಇದ್ದಿದ್ರಿಂದ ದಿಲೀಪ್ ತಂದೆ ಪೀಣ್ಯ ಪೊಲೀಸ್ ಠಾಣೆಯಲ್ಲಿ ತಮ್ಮ ಮಗ ಕಾಣೆಯಾಗಿರುವ ಬಗ್ಗೆ ದೂರು ನೀಡಿದ್ದಾರೆ.
ಅಡ್ರೆಸ್ ಕೇಳಿದಾಗ ಇವು ಇಲ್ಲಿದೆ ಅಂತ ಕೈ ತೋರ್ಸಂತೆ. ಕೈ ತೋರಿಸಿ ಸ್ವಲ್ಪ ಹತ್ರ ಕರ್ಕೊಂಡ್ರಂತೆ. ಹತ್ರ ಕರೆದ್ಬಿಟ್ಟು ಏನೋ ಕಚ್ಚುಪಲ್ಲಿ ಏನಿಕ್ಕಿದ್ರೋ ಗೊತ್ತಿಲ್ಲ ನಮಗೆ, ಅದೇನಂತ ಗೊತ್ತಿಲ್ಲ. ಹಿಂಗೆ ಮೂಗು ಹಾಕ್ಬಿಟ್ಟು ಒಳಗೆ ಕೇಳ್ಕೊಂಡು ತೊಗೊಂಡೋರಂತೆ. ಹುಡುಗಂಗೆ ಅಲ್ಲಿಗೆ ಸ್ಪಾಟ್ಗೆ ಹೋಗೋರ್ಗು ಅವ್ನಿಗೆ ಗೊತ್ತಾಗಿಲ್ಲ. ಕೈನ ಕಚ್ಬಿಟ್ಟು ಓಡ್ಬಂದ್ಬಿಟ್ಟವನೆ ಹುಡುಗ, ತಪ್ಸ್ಕೊಂಡು ಓಡ್ಬಂದ್ಬಿಟ್ಟವನೆ.
ಇನ್ನು ದಿಲೀಪ್ನಿಂದ ಘಟನೆ ಬಗ್ಗೆ ಮಾಹಿತಿ ಪಡೆದಿರೋ ಪೊಲೀಸರು ದುಷ್ಕರ್ಮಿಗಳ ಬಂಧನಕ್ಕೆ ಬಲೆ ಬೀಸಿದ್ದಾರೆ. ಅದೇನೇ ಇದ್ರೂ ಬಾಲಕನನ್ನ ಹಾಡ ಹಗಲೇ ದುಷ್ಕರ್ಮಿಗಳು ಕಿಡ್ನಾಪ್ ಮಾಡಿದ್ದು ಏರಿಯಾ ಜನರನ್ನ ಬೆಚ್ಚಿ ಬೀಳಿಸಿದೆ. ಶಿವಪ್ರಸಾದ್, TV9, Bengaluru.